Leyland sound ಮುಂದೆ ಯಾವುದೂ ಅಲ್ಲ. ಮತ್ತು ನಮ್ಮ ಗಾಡಿ ಡೀಸೆಲ್ ಟ್ಯಾಂಕ್ ಸೇಫ್ಟಿಗೋಸ್ಕರ ಈ ಕಡೆನೂ ಗಾರ್ಡ್ ಮಾಡಿಸ್ತಾ ಇದೀವಿ ಎಕ್ಸ್ಟ್ರಾ, ನೋಡ್ಬೋದು. ಯಾಕಂದರೆ ಡೀಸೆಲ್ ಟ್ಯಾಂಕ್ ಬಂದು ತ್ರೀ ಫಿಫ್ಟಿ ಲೀಟ್ರ್ ಟ್ಯಾಂಕ್ ಇದು, ಸ್ವಲ್ಪ ಹೊರಗೆ ಬರ್ತದೆ ಇದು, ನೋಡ್ಬೋದು. ಸ್ವಲ್ಪ ಹೊರಗಿರೋ ಕಾರಣದಿಂದ ಇದಕ್ಕೆ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಮತ್ತು ಈ ಗಾಡೀಲಿ ನಮಗೆ ಇನ್ನೊಂದು ಕೆಲಸ ಮಾಡಿಸ್ಬೇಕಾಗಿರೋದು ಇದ್ರದ್ದು, ಇದು ಕರ್ಟನ್ನು. ಕರ್ಟನ್ ಏನಂತಾರೆ ಲಾರಿ ಭಾಷೆಗೆ ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ರನ್ನಿಂಗಾಗಿ ಈ ಥರ ಸೌಂಡ್ ಬರ್ತಿತ್ತು, ಪಟ್ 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 ಅಂತ ಹೊಡ್ಕೊಂತ ಇರ್ತತೆ. ಹಿಂಗೆ ರೆಡ್ ಆಸಿಡು ಮತ್ತು ಟಿನ್ನರ್ ಎಲ್ಲ ನಿನ್ನೆನೆ ತೊಗೊಂಬಂದು ಇಟ್ಟಿದ್ವಿ. ಒಂದು ಬ್ರಷ್ಷು ತೊಗೊಂಬಂದಿದ್ವಿ, ಬ್ರಷಲ್ಲಿ ಹೊಡಿಯೋಣ ಅಂತ. ಬಟ್ ಬ್ರಷಲ್ಲಿ ಸೆಟ್ ಆಗಲ್ಲ, ವೇಸ್ಟಲ್ಲೇ ಹೊಡಿಬೇಕು. ಗಾಡಿನ ಪೂರ್ತಿ ಪ್ರೈಮರ್ ಹೊಡೆದಿದ್ದಾಯ್ತು, ನೋಡ್ಬೋದು. ಇದಕ್ಕೆಲ್ಲ ಹೊಸ ಶೀಟ್ ಇದು, ಇದಕ್ಕೆಲ್ಲ ಪ್ರೈಮರ್ ಹೊಡೆದಿದ್ವಿ ನಾವೇನೆ. ಸೈಡ್ ಬಂಪರ್ ನೋಡ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ರೆಗ್ಯುಲರಾಗಿ ವ್ಲಾಗ್ಸ್ ಬರ್ತಾ ಇಲ್ಲ, ಗೊತ್ತಿರೋ ವಿಚಾರನೇ. ಹೆಚ್ಚು ಕಡಿಮೆ ಈ ಗಾಡಿ ತಂದು ನಿಲ್ಲಿಸ್ಕೊಂಡು ಸುಮಾರು ಒಂದು ಇಪ್ಪತ್ತು ದಿನ ಆಯಿತು. ಇನ್ನೂ ಎನ್ ಒ ಸಿ ಬಂತು ಮೊನ್ನೆ ರೀಸೆಂಟಾಗಿ, ಇನ್ನೂ ಸಿ ಸಿ ಎತ್ತು ಕೊಟ್ಟಿಲ್ಲ ಓನರು. ಹಂಗಾಗಿ ಗಾಡಿ ನಿಂತಿದ್ದ ಜಾಗದಲ್ಲೇ ನಿಂತೈತೆ. ಡೈಲಿ ಮೂರು ಸಾವಿರ ಲಾಸ್ ಆಗ್ತಾಯಿದೆ ಈ ಗಾಡಿದು. ಬಟ್ ಬೇರೆ ಆಪ್ಷನ್ ಏನು ಇಲ್ಲ ನಮಗೆ. ಸಿ ಸಿ ಬಂದಮೇಲೆ ಗಾಡಿ ಟ್ರಾನ್ಸ್ಫರ್ ಆಗೋವರೆಗೂ ಗಾಡಿ ಓಡ್ಸಂಗಿಲ್ಲ. ಹಾಗಾಗಿ ಸದ್ಯಕ್ಕೆ ಇವತ್ತೇನಪ್ಪ ಕೆಲಸ ಅಂದರೆ ಗಾಡಿದು ಸ್ವಲ್ಪ ಹೈಟೆಕ್ ಮಾಡ್ಸೋಣ ಅಂತ. ಗಾಡಿ ಆಫ್ ಬಾಡಿ ಇರೋದ್ರಿಂದ ಅಪ್ ಡೌನ್ ಮಾಡೋ ಥರ ಹೈಟೆಕ್ನ ಮಾಡಿಸ್ತೀವಿ ಗಾಡಿಗೆ. ಹಂಗಾಗಿ ಇವತ್ತು ಗಾಡಿ ತೊಗೊಂಡೋಗೋಣ ಅಂತ ಗಾಡಿ ಹತ್ರ ಬಂದಿದ್ದೀನಿ. ಸುಮಾರು ಒಂದು ಹದಿನೈದು ದಿನದ ಮೇಲೆ ಆಯಿತು ಗಾಡಿ ತಂದು ನಿಲ್ಲಿಸಿ. ಬಟ್ ಏನೂ ಮಾಡೋಂಗಿಲ್ಲ, ಟೈಮು ಎನ್ ಒ ಸಿ ಬಂದಿದ್ದೆ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು ಗಾಡಿದು. ಹಳೆ ಲೋನ್ ಇತ್ತಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಎನ್ ಒ ಸಿ ತಗೊಂಬರೋದೇ ಲೇಟ್ ಆಯಿತು. ಅದಾದಮೇಲೆ ಕಂಟಿನ್ಯೂ ಹಬ್ಬಗಳು ರಜೆಗಳು ಇರೋದ್ರಿಂದ ಸಿ ಸಿ ಎತ್ತೋದು ತುಂಬ ಲೇಟ್ ಆಗ್ತೈತೆ. ಆಗುತ್ತೆ ಹೆಚ್ಚು ಕಡಿಮೆ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲ ಆಗುತ್ತೆ. ಹಂಗಾಗಿ ಇವಾಗಿಂದನೇ ಗಾಡಿ ಎಲ್ಲ ರೆಡಿ ಮಾಡ್ಕೊಂಡು ಇನ್ನು ಮೂರ್ನಾಲ್ಕು ದಿನದಲ್ಲಿ ರೂಟಿಗೆ ಬಿಡಬೇಕು. ಈ ಸ ಗಾಡಿನ ಸದ್ಯಕ್ಕೆ ನಾನೇ ಓಡಿಸ್ತೀನಿ ಸ್ವಲ್ಪ ದಿನ. ವ್ಲಾಗ್ಸ್ ಅಂತೂ ಇನ್ಮೇಲೆ ರೆಗ್ಯುಲರಾಗಿ ಬರ್ತಾನೆ ಇರ್ತವೆ ಗಾಡಿ ಎತ್ತದ ಮೇಲೆ. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಆ್ಯಕ್ಚುಲಿ ಲಾರಿಲಿ ಕೂತ್ಕೊಳ್ಳೋ ಮಜಾನೇ ಬೇರೆ. ನೋಡ್ಬೋದು ಎಷ್ಟು ಫ್ರೀಡಮಾಗಿ ಜಾಗ ಐತೆ ಅಂತ, ಸಖತ್ತಾಗೈತೆ, ಸಖತ್ ದೊಡ್ಡದು ಗಾಡಿ ಇದು. ಬನ್ನಿ ಇವಾಗ ಇಲ್ಲಿಂದ ನಾವು ಹೊರಡುವ ಸಮಯ. ಇಲ್ಲಿಂದ ಗ್ಯಾರೇಜ್ ಹತ್ರ ಹೋಗೋಣ. ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಇಲ್ಲಿಂದ. ಇದು ಗಾಡಿ ರನ್ ಆಗಿರೋದು ಕೂಡ ತುಂಬ ಕಮ್ಮಿ ಕಿಲೋಮೀಟ್ರು, ಎಷ್ಟು ಅಂತ ಇವತ್ತು ತೋರಿಸ್ತೀನಿ ನೋಡಿ. ನೋಡಿದ್ರಾ, ಬರೀ ಅರವತ್ತಾರು ಸಾವಿರ ಕಿಲೋಮೀಟ್ರ್ ಅಷ್ಟೇ ರನ್ ಆಗಿರೋದು. ಗಾಡಿ ತಂದು ಮೂರು ವರ್ಷ ಆಗೈತೆ. ಹಳೆ ಓನರು ಮೂರು ವರ್ಷಕ್ಕೆ ಬರೀ ಅರವತ್ತಾರು ಸಾವಿರ ರನ್ ಮಾಡಿದ್ದಾರೆ. ಹಂಗಾಗಿನೇ ಈ ಗಾಡಿ ನಾವು ತೊಗೊಂಡಿದ್ದು.
ಲೈಲ್ಯಾಂಡ್ ಸೌಂಡ್ ಮುಂದೆ ಯಾವುದೂ ಅಲ್ಲ. ಗ್ಯಾರೇಜ್ ಹತ್ರ ಗಾಡಿ ಎಲ್ಲ ತಂದು ನಿಲ್ಲಿಸಿ ಕಬ್ಬಣ ಎಲ್ಲ ತೊಗೊಂಬಂದು ಹಾಕಿದ್ದೀವಿ. ಇನ್ನೇನು ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು. ಅಷ್ಟರಲ್ಲಿ ನಾವು ಚಿಕ್ಕ ಪುಟ್ಟ ಕೆಲ್ಸಗಳಿದಾವೆ ಗಾಡಿಗೂ, ಅದನ್ನ ಮಾಡ್ಕೊಳ್ಳೋಣ ಅಂತ. ಇದು ಬಂದು ಟೈರು ಒಡೆದೋಗ್ಬಿಟ್ಟು ಡ್ಯಾಮೇಜ್ ಆಗಿತ್ತಂತೆ. ಆ ಟೈರ್ ಒಡೆದೋಗಿ ಇದು ಕಿತ್ಕೊಂಡು ಈ ಥರ ಬೆಂಡಾಗಿರೋದು. ನಟ್ಗಳೆಲ್ಲ ಬಿಚ್ಕೊಂಡು ಇದು ಸ್ಟ್ರೈಟ್ ಮಾಡಿ ಹಾಕೋಣ ಅಂತ. ಸೈಲೆನ್ಸರ್ದು ಪ್ಲೇಟೆಲ್ಲ ಬೆಂಡಾಗಿತ್ತಲ್ಲ, ಅದನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಹಂಗೆ ವಾಶ್ ಮಾಡಿದ್ವಿ ಎಲ್ಲ. ಒಂದು ಸ್ವಲ್ಪ ತುಕ್ ತುಕ್ ಹಿಡ್ದಂಗೆ ಆಗ್ಬಿಟ್ಟೈತೆ, ಯಾಕಂದರೆ ನಿಂತು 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 ನೀರು ಇಳ್ದು ಇಳ್ದು ಮೊನ್ನೆ ನಾವು ಗಾಡಿ ನಿಲ್ಲಿಸಿದಾಗ ಎಲ್ಲ ನೀರು ಹಂಗೆ ಒಳಗಡೆ ತೊಟ್ಟಿಲಿ ಕುತ್ಕೊಂಡ್ಬಿಟ್ಟು ಇಲ್ಲಿ ಇಳ್ದು ಇಳ್ದಂಗೆ ಆಗಿರೋದು. ಇದು ಮುಂಚೆನೇ ಹಿಂಗೆ ಆಗಿತ್ತು, ಬಟ್ ನಮ್ಮ ಕೈಗೆ ಬಂದಮೇಲೂ ಸ್ವಲ್ಪ ಆಗಿತ್ತು. ಹಾಗಾಗಿ ಎಲ್ಲ ಕ್ಲೀನಾಗಿ ವಾಶ್ ಮಾಡಿದ್ವಿ. ಇದೆಲ್ಲ ಕ್ಲೀನಾಗಿ ತೊಳಿಬೇಕು, ಸೋಪ್ ಹಾಕಿ ತೊಳೆಯೋಣಂತೆ, ಇಲ್ಲಾಂದರೆ ಇದು ಹಿಂಗೆ ತುಕ್ಕಿಡ್ದು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಜಂಕ್ ಬಂದುಬಿಡ್ತೈತೆ ಇಲ್ಲಿ. ಹಾಗಾಗಿ ಈ ಪ್ಲೇಟೆಲ್ಲ ಸ್ಟ್ರೈಟ್ ಮಾಡಿದ್ವಿ. ಕವರ್ ಇದು, ಸೈಲೆನ್ಸರ್ಗೆ ಕವರ್ ಇದು. ಇದನ್ನೆಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಫಿಟ್ ಮಾಡಬೇಕು. ಬೋಲ್ಟ್ ನಟ್ಟೆಲ್ಲ ಇಲ್ಲೇ ಇದ್ದಾವೆ, ಮಾಡೋಣ ಒಂದೇ ಸರಿ ಎಲ್ಲ ಕ್ಲೀನಾಗಿ ಫಿಟ್ ಮಾಡೋಣ ಅಂತ. ಇನ್ನೇನು ಇದು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸಂಜೆಗೆ. ಇವತ್ತೇನಾಗುತ್ತೋ ಇಲ್ಲ ಅನ್ನೋ ಡೌಟನೇ. ಮತ್ತೇನು ನಮ್ಮ ಕೆಲಸ ಮಾಡಿ ಕಳ್ಸಂಗೆ ಕಾಣಲ್ಲ. ಇವಣ್ಣ ಬೆಳಗ್ಗೆಯಿಂದ ಬರೀ ಟೈಮ್ ಪಾಸ್ ಮಾಡಿ ಮಾಡಿ ನಮ್ಮನ್ನ ಇಲ್ಲೇ ಇರಿಸ್ಕೊಂಡ್ಬಿಟ್ಟೈತೆ. ಏನಣ್ಣ ಯಾಕಣ್ಣ ಹಿಂಗೆ ಮಾಡ್ತೀಯ ನಾವು ಬಂದಾಗೆಲ್ಲ? ಹಾಂ ಅಣ್ಣ, ನಂದಣ್ಣ, ನಾನು ಹೇಳ್ಬೇಕಣ್ಣ ಡೈಲಾಗು. ಹಾಂ, ನಿನ್ಗೇನು ಕಮ್ಮಿ ಆಗೈತಣ್ಣ ನೋಡು. ಮಿಷಿನ್ ಬೆಂಡಿಂಗ್ ಹೊಡಿಬೇಕು, ಆ ಪಟ್ಟಿಗಳು ಬಂದು ಹಿಂಗೆ ಕ್ರಾಸಲ್ಲಿ ಬರಬೇಕು. ಹಂಗಾಗಿ ಇಲ್ಲಿ ಸ್ಟ್ರೈಟ್ ಬಂದು ಹಿಂಗೆ ಹೊರಗೆ ಬಂದು ಹಿಂಗೆ ಎದ್ದೇಳಬೇಕು. ಯಾಕಂದರೆ ಮೇಲ್ಗಡೆ ಒಂದು ಆ್ಯಂಗ್ಲರು ಮತ್ತು ಪೈಪ್ ಇರೋದ್ರಿಂದ ಸ್ಟ್ರೈಟ್ ಎದ್ದೇಳಲ್ಲ, ಹಿಂಗೆ ಎದ್ದು ಹಿಂಗೆ ಹೊರಗೆ ಬಂದು ಮತ್ತೆ ಹಿಂಗೆ ಮೇಲಕ್ಕೆ ಬರುತ್ತೆ. ಮತ್ತು ಸೈಡ್ ಗಾರ್ಡ್ಗಳೆಲ್ಲ ಕಂಪ್ಲೀಟ್ ಆಯಿತು. ಇವತ್ತು ಇಷ್ಟೇ ಕೆಲಸ ಆಗೋದು. ಸೈಡ್ ಗಾರ್ಡ್ಗಳು ಏನಕ್ಕಪ್ಪ ಅಂದರೆ ಈ ಗಾಡಿ ತುಂಬ ಹೈಟ್ ಇರೋದ್ರಿಂದ ಹುಕ್ಗಳು ಸಿಗಲ್ಲ ಹಗ್ಗ ಹಾಕೋಕ್ಕೆ. ಹಂಗಾಗಿ ಸೈಡ್ ಗಾರ್ಡ್ ಮೇಲೆ ಹತ್ಬಿಟ್ಟು ಹಗ್ಗ ಎಳಿಬೋದು. ಹಂಗಾಗಿ ಫ್ರಂಟಿಂದ ಬ್ಯಾಕ್ವರೆಗೂ ಫುಲ್ಲು ಮಾಡಿಸಿವಿ ನೋಡಿ. ಬ್ಯಾಕ್ ಸೈಡು ಈ ಥರ ಮಾಡಿಸಿದ್ವಿ. ಲೆಫ್ಟ್ ಸೈಡಿಗೆ ಮಾಡ್ಸೋಕೆ ಬರೋಲ್ಲ, ಸ್ಟೆಪ್ನಿ ಇರುತ್ತೆ. ರೈಟ್ ಸೈಡಿಗೆ ಮಾತ್ರ ಮಾಡಿಸಿದ್ವಿ. ಮತ್ತು ಬ್ಯಾಕ್ ಸೈಡು ಅದು ಸ್ವಲ್ಪ ಗ್ಯಾಪ್ ಇತ್ತು, ಅಲ್ಲಿಗೆ ಒಂದು ಚಕ್ಕರ್ ಶೀಟ್ ಶೀಟ್ ಹೊಡಿಸ್ತಾ ಇದ್ದೀವಿ. ಅದು ವೆಲ್ಡಿಂಗ್ ಮಾಡ್ತಾ ಇದ್ದಾರೆ. ಅದೆಲ್ಲ ಬೆಂಡಾಗಿತ್ತು, ಅದನ್ನೆಲ್ಲ ತಗ್ಸಾಕಿ ಹೊಸ್ದಾಗಿ ಹಾಕ್ಸ್ತಾ ಇದ್ದೀವಿ. ಪೇಂಟಿಂಗೆಲ್ಲ ಸಿಕ್ಕಾಪಟ್ಟೆ ಹೋಗೈತೆ. ಮತ್ತು ಡೋರೆಲ್ಲ ಬೆಂಡಾಗಿತ್ತು, ಲಾಕ್ ಕುತ್ಕೊಂತ ಇರಲಿಲ್ಲ, ಡೋರ್ ಲಾಕು, ಅದನ್ನು ರೆಡಿ ಮಾಡಿಸಿದ್ದೀವಿ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನಿನ್ನೆ ಅರ್ಧಂಬರ್ಧ ಕೆಲಸ ಮುಗಿಸಿ ಎಲ್ಲ ಮನೆ ಕಡೆಗೆ ಹೋಗಿದ್ವಿ. ಇವಾಗ ಬೆಳಗ್ಗೆ ಎದ್ದು ಬಂದಿದ್ದೀವಿ. ಇವತ್ತು ಏನೇನಪ್ಪ ಕೆಲಸ ಅಂದರೆ, ಫಸ್ಟು ನೋಡಿ ನಿನ್ನೆ ಇವ್ರಿಗೆ ಯಾರಿಗುರು ಕೊಟ್ಟು ಬಂದಿದ್ದೀವಿ, ಕೊಲ್ಮೆಯವ್ರಿಗೆ ಕೊಟ್ಟು ಬಂದಿದ್ವಿ ಬೆಂಡ್ ಹೊಡಿಯೋಕ್ಕೆ. ಎಲ್ಲ ಬೆಂಡ್ ಹೊಡಿಸಿ ಇಸ್ಕೊಂಡ್ಬಂದಿದ್ದೀವಿ. ಇವಾಗ ಓಲ್ ಹಾಕೋಕ್ಕೆ ಮಾರ್ಕ್ ಮಾಡ್ಕೊಂತಿದ್ದಾರೆ. ಇದೇನಕ್ಕಪ್ಪ ಅಂದರೆ ಅಲ್ಲಿ ಸೈಡ್ ಹೈಟ್ ಹಾಕಿಗೆ ಅಲ್ಲಿಗೆ ಹೈಟ್ ಮಾಡಿಸ್ತಿದ್ದೀವಿ ಎರಡು ಅಡಿ ಇಲ್ಲಿಂದ. ಹಂಗಾಗಿ ಈಗ ಅರ್ಧ ಬರ್ಧ ಎಲ್ಲ ಕೆಲಸ ಮುಗ್ದೈತೆ, ಇನ್ನೊಂದು ಅರ ಫಿಫ್ಟಿ ಪರ್ಸೆಂಟ್ ಐತೆ. ಇದಕ್ಕೆಲ್ಲ ಓಲ್ ಹಾಕ್ಕೊಂಡು ಓಲ್ ಹೊಡ್ಕೊಂಡು ಮತ್ತು ಈ ಎಲ್ಲ ಆ್ಯಂಗಲ್ಗಳಿಗೆ ಕೂಡ ಓಲ್ ಹೊಡ್ಕೊಬೇಕು. ಗಾಡಿ ಮೇಲೆ ಹೊಡ್ಕೊಳೋದೇ ಸ್ವಲ್ಪ ಹಿಂಸೆ. ಓ ಮಮ್ಮ, ಹೋಗಿ ಬ್ಯಾಟ್ರಿ ಆಫ್ ಮಾಡಿ ಹೋಗು. ರಾತ್ರಿ ಫ್ಯಾನ್ ಹಾಕೊಂಡು ಆರಾಮಾಗಿ ಮಕ್ಕೊಂಡಿದ್ಯಾ? ಅಕ್ಕ ಯಾರು ಬೇಡಂದ್ರು?
ನಮ್ಮ ಅಜಯ್ ಅಣ್ಣ
ಹಾಂ, ಏ ಬ್ಯಾಟ್ರಿ ಡೌನ್ ಆಗಲ್ಲ, ದೊಡ್ಡ ಬ್ಯಾಟ್ರಿ ಅಲ್ಲ ಇವು. ಹ್ಞೂ ಇನ್ನೇನು ಇವತ್ತೆಲ್ಲ ಆಲ್ಮೋಸ್ಟ್ ಅಲ್ಲಿ ಸಂಜೆ ರೆಡಿ ಆಗುತ್ತೆ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಪಕ್ಕಾ ಆಗುತ್ತೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನೋಡುವ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ಹೈಟೆಕ್ ಕೆಲಸ ಎಲ್ಲ ಮುಗೀತೈತೆ. ಅಲ್ಲಿ ಹಿಂದೆಗಡೆ ಮಾತ್ರ ಹಿಂಗೆ ಅಡ್ಡ ಒಂದು ಪೀಸ್ ಇಡ್ತಾರೆ. ಇನ್ನು ಹೈಟೆಕ್ ಬಂದು ಇಷ್ಟೇ ಮಾಡಿಸ್ತಾ ಇರೋದು. ಸಿಂಪಲಾಗೆ ಬೇಕು ಅಂದಾಗ ಇದು ಹೈಟ್ ಮಾಡ್ಕೊಳೋದು, ಇಲ್ಲ ಅಂದರೆ ಇಲ್ಲಿ ಬೋಲ್ಟ್ ನಟ್ ಏನು ಕಾಣುತ್ತೋ ಮೇಲ್ಗಡೆ ನಟ್ಟೇನಾಯ್ತೋ ಅದನ್ನ ಬಿಚ್ಚಿಬಿಟ್ರೆ ಅದೇನಾಗುತ್ತೆ, ಉಲ್ಟಾ ಆಗುತ್ತೆ. ಮೇಲ್ಗಡೆ ಪೂರ್ತಿ ಉಲ್ಟಾ ಆಗಿ ಇಲ್ಲಿ ಲಾಕ್ ಆಗುತ್ತೆ. ಈ ಥರ ಡೌನ್ ಮಾಡ್ಕೊಬೋದು, ಬೇಡ ಅಂದಾಗ ಬೇಕು ಅಂದಾಗ ಅಪ್ ಮಾಡ್ಕೊಬೋದು. ಮತ್ತು ನಮ್ಮ ಗಾಡಿ ಡೀಸೆಲ್ ಟ್ಯಾಂಕ್ ಸೇಫ್ಟಿಗೋಸ್ಕರ ಈ ಕಡೆನೂ ಗಾರ್ಡ್ ಮಾಡಿಸ್ತಾ ಇದೀವಿ ಎಕ್ಸ್ಟ್ರಾ, ನೋಡ್ಬೋದು. ಯಾಕಂದರೆ ಡೀಸೆಲ್ ಟ್ಯಾಂಕ್ ಬಂದು ತ್ರೀ ಫಿಫ್ಟಿ ಲೀಟ್ರ್ ಟ್ಯಾಂಕ್ ಇದು, ಸ್ವಲ್ಪ ಹೊರಗೆ ಬರ್ತದೆ ಇದು, ನೋಡ್ಬೋದು. ಸ್ವಲ್ಪ ಹೊರಗಿರೋ ಕಾರಣದಿಂದ ಇದಕ್ಕೆ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಹಂಗಾಗಿನೇ ಸೇಫ್ಟಿ ಗಾರ್ಡ್ ಇದಕ್ಕೂ ಮಾಡಿಸ್ತಾ ಇದೀವಿ. ಈ ಥರ ನಾಲ್ಕು ಇಂಚಿನ ಟ್ಯೂಬ್ ಇಲ್ಲೊಂದು ಬರುತ್ತೆ, ಮೇಲೊಂದು ಬರುತ್ತೆ, ಅದ್ರ ಮಧ್ಯೆ ಮತ್ತು ಒಂದೂವರೆ ಇಂಚಿಂದ ಎರಡು ಟ್ಯೂಬ್ ಬರುತ್ತೆ. ಫುಲ್ಲು ಸೇಫ್ ಆಗಬೇಕು ಟ್ಯಾಂಕ್ ಬಂದು, ಹಂಗಾಗಿ ಫುಲ್ ಸೇಫ್ಟಿ ಮಾಡಿಸ್ತಾ ಇದೀವಿ. ಇದೊಂದು ಇದೊಂದಾದರೆ ಇನ್ನೇನು ಆಲ್ಮೋಸ್ಟ್ ಕೆಲಸ ಆದಂಗೆ. ಇದೆಲ್ಲ ಆಫ್ ಮಾಡಿದೆಲ್ಲ ಆಗೋಗೈತೆ, ಅಂದರೆ ಹೈಟೆಕ್ ಮಾಡ್ಕೊಳೋದೆಲ್ಲ ಕೆಲಸ ಮುಗ್ದೈತೆ, ಇನ್ನೊಂದು ಬಾಕಿ ಐತೆ. ಸತತವಾಗಿ ಎರಡು ದಿನ ಗಾಡಿ ಕೆಲಸ ಮಾಡಿಸಿದ್ದಾಯ್ತು. ಇವತ್ತು ಮೂರನೇ ದಿನ. ಇವತ್ತು ಸ್ವಲ್ಪ ಎಲ್ಲ ಫಿನಿಶಿಂಗ್ ವರ್ಕ್ ಇತ್ತು, ಅಂದರೆ ವೆಲ್ಡಿಂಗ್ ಮಾಡಿರ್ತಾರಲ್ಲ ಅದನ್ನೆಲ್ಲ ಕ್ಲೀನಾಗಿ ಮಿಷಿನಲ್ಲಿ ಉಜ್ಬಿಟ್ಟು ಕ್ಲೀನಾಗಿ ಫಿನಿಶಿಂಗ್ ಮಾಡ್ತಾರೆ. ಸದ್ಯಕ್ಕೆ ಗಾಡಿ ಪೇಂಟ್ ಮಾಡಿಸ್ತಾ ಇಲ್ಲ, ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ಇಲ್ಲೇ ಕ್ಲೀನಾಗಿ ಉಜ್ಜಿಸ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಈಗ ಪೇಂಟು ರೀಪೇಂಟ್ ಮಾಡಿಸ್ಬೇಕು, ಒಂದೇ ಸರಿ ಗಾಡಿ ಪೂರ್ತಿ ಪೇಂಟ್ ಮಾಡ್ಸೋಣ ಅಂತ ಅಷ್ಟೇ. ಹೆಂಗಿದ್ರು ಪೂರ್ತಿ ಪೇಂಟ್ ಹೋಗೈತೆ, ನೆಕ್ಸ್ಟ್ ಯಾವಾಗನ ಒಂದು ತ್ರೀ ಫೋರ್ ಮಂತ್ಸ್ ಬಿಟ್ಟು ಮಾಡ್ಸೋಣ. ಮತ್ತು ಇವತ್ತು ಇನ್ನೇನಪ್ಪ ಗಾಡಿದ ಕೆಲಸ ಅಂದರೆ ಎಲ್ಲ ಕೆಲಸ ಮುಗೀತು, ಜಸ್ಟ್ ವಾಟರ್ ಸರ್ವಿಸ್ ಒಂದು ಮಾಡಿಸ್ಬೇಕು, ಅಂದರೆ ಫುಲ್ ಕ್ಲೀನ್ ಮಾಡ್ಸೋಣ ಗಾಡಿನ ಅಂತ. ಈ ಶನಿವಾರದೊಳಗೆ ಗಾಡಿ ಎತ್ತಬೇಕು, ಇವತ್ತು ಬುಧವಾರ. ಇನ್ನು ಗಾಡಿದು ಎನ್ ಒ ಸಿ ಬಂದೈತೆ, ಸಿ ಸಿ ಎತ್ಕೊಟ್ಟಿಲ್ಲ ಅವರು. ಅಲ್ಲೇನೋ ಮೈಸೂರಲ್ಲಿ ಗಾಡಿ ಮೈಸೂರು ಆರ್ ಟಿ ಓದಿದ್ದು, ಅಲ್ಲೇನೋ ಆರ್ ಸಿ ಕಾರ್ಡು ಸ್ಟಾಕ್ ಇಲ್ಲ ಅಂತಂದು ತುಂಬ ಲೇಟ್ ಆಗ್ತೈತೆ, ನಮಗೆ ತುಂಬ ಪ್ರಾಬ್ಲಮ್ ಆಗ್ತೈತೆ. ಅದರಿಂದ ಸ್ವಲ್ಪ ಇವರು ತಲೆ ಕೆಡ್ಸ್ಕೊಂತಲ್ಲ ಜಾಸ್ತಿ ಗಾಡಿ ಓನರು, ಅವ್ರಿಗೆ ಬೇರೆ ಕೆಲ್ಸಗಳ ಮೇಲೆ ಅವ್ರು ಬಿಸಿ ಇರ್ತಾರೆ, ಅದೇ ಸಮಸ್ಯೆ. ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆನ್ ರೋಡ್ ಮಾಡ್ಬೇಕು ಗಾಡಿ. ಆಲ್ರೆಡಿ ಒಂದು ತಿಂಗಳಾಯಿತು ಗಾಡಿ ತೊಗೊಂಡು ನಾವು, ಇನ್ನೂ ಬರೀ ನಿಲ್ಸೋದೇ ಆಗೈತೆ. ಹಂಗಾಗಿ ಇದನ್ನೆಲ್ಲ ಸ್ವಲ್ಪ ವಾಷಿಂಗು ತುಂಬ ಮಾಡಿಸೋದಿದೆ, ಸಿಕ್ಕಾಪಟ್ಟೆ ಧೂಳೈತೆ ಗಾಡೀಲಿ. ಮತ್ತು ಇದನ್ನೆಲ್ಲ ತೆಗ್ಸಿ ಇದನ್ನೆಲ್ಲ ಫುಲ್ ಸೀಟ್ ಹೊಲ್ಸೋದು ಪ್ರೋಗ್ರಾಮ್ ಐತೆ, ಅದನ್ನೆಲ್ಲ ಮಾಡಿಸ್ಬೇಕು. ಮತ್ತು ಕೆಳಗಡೆ ಇದು ಟೂ ಬಾಕ್ಸ್ಗಳಿಗೆಲ್ಲ ಧೂಳು ತುಂಬ ಐತೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಇವತ್ತು ವಾಟರ್ ಸರ್ವಿಸ್ ಮಾಡ್ಸೋಣ ಅಂತ. ಇನ್ನೇನಿಲ್ಲ, ಮುಗೀತು. ಇವಾಗ ಎತ್ಕೊಂಡೋಗಿ ಗಾಡಿ ವಾಟರ್ ಸರ್ವಿಸ್ ಒಂದು ಮಾಡಿಸಿದ್ರೆ ಆಲ್ಮೋಸ್ಟ್ ಗಾಡಿ ಕೆಲಸ ಮುಗ್ದಂಗೆ, ಇನ್ನೇನು ರನ್ ಮಾಡೋಕ್ಕೆ ರೆಡಿ ಇರ್ತದೆ. ಮತ್ತು ನಾಳೆ ಇನ್ನೊಂದು ಕೆಲಸ ಐತೆ, ನಾವೇ ರೆಡ್ ಆಸಿಡ್ ತಂದ್ಬಿಟ್ಟು ಗಾಡಿಗೆ ವೆಲ್ಡಿಂಗ್ ಎಲ್ಲೆಲ್ಲಿ ಮಾಡಿದ್ದೀವಿ, ಹೊಸ ಕಬ್ಬಣ ಎಲ್ಲೆಲ್ಲಿ ಹಾಕಿದ್ದೀವೋ ಅಲ್ಲೆಲ್ಲ ನಾವೇ ಹೊಡಿತೀವಿ ಬೆಳಗ್ಗೆ. ಹೆಂಗಿದ್ರು ಬೇರೆ ಏನು ಕೆಲಸ ಇಲ್ಲ, ಫ್ರೀ ಇದೀವಿ ಹಂಗಾಗಿ. ಮತ್ತೆ ಈ ಗಾಡೀಲಿ ನಮಗೆ ಇನ್ನೊಂದು ಕೆಲಸ ಮಾಡಿಸ್ಬೇಕಾಗಿರೋದು ಇದ್ರದ್ದು, ಇದು ಕರ್ಟನ್ನು ಕರ್ಟನ್ ಏನಂತಾರೆ ಲಾರಿ ಭಾಷೆಗೆ ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ರನ್ನಿಂಗಾಗಿ ಈ ಥರ ಸೌಂಡ್ ಬರ್ತಿತ್ತು, ಪಟ್ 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 ಅಂತ ಹೊಡ್ಕೊಂತ ಇರ್ತೈತೆ ಹಿಂಗೆ. ಇದಕ್ಕೆ ಒಂದು ರಾಡ್ ಬರುತ್ತಂತೆ, ರಾಡ್ ಹಾಕ್ಸಿದ್ರೆ ಸೌಂಡ್ ಬರಲ್ಲ ಅಂತ ಬಾಡಿ ಬಿಲ್ಡ್ರ್ ಹೇಳಿದ್ದು. ಹಂಗಾಗಿ ಅಲ್ಲಿಗೆ ತೊಗೊಂಡು ಹೋಗ್ತಾ ಇದೀವಿ. ಇದೊಂದು ಸ್ವಲ್ಪ ರೆಡಿ ಮಾಡಿಸ್ಕೊಬೇಕು. ಇದು ಓಪನ್ ಆಗುತ್ತೆ ಈ ಥರ, ಇದು ಓಪನ್ ಆಗಿ ಒಳಗಡೆ ಗಾಳಿ ಬರುತ್ತೆ ಆರಾಮಾಗಿ. ಓಪನ್ ಇದು. ಇದೊಂದು ಸ್ವಲ್ಪ ರೆಡಿ ಮಾಡಿಸ್ಕೊಬೇಕು. ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ. ಅದೊಂದು ರೆಡಿ ಮಾಡಿಸ್ಕೊಂಡು ಬರೋಣ ಹೋಗಿ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ ಸೀದಾ ಬಾಡಿ ಬಿಲ್ಡ್ರ್ ಹತ್ರ. ಇವಾಗ ಈ ಗ್ಯಾಪ ಗಾಡಿ ತೆಗೆಯೋದೇ ಭಾರಿ ಹಿಂಸೆ. ನೋಡಿ ಆ ಕಡೆನೂ ಏನಿಲ್ಲ, ಈ ಕಡೆನೂ ಜಾಗ ಇಲ್ಲ. ಕರೆಕ್ಟು ಸೊಂದೆಗೊಡ್ದು ನಿಲ್ಸಿದೀವಿ. ಇಲ್ಲಿಂದ ಹೊರಗೆ ತಕ್ಕೊಂಡು ಹೋಗೋದೇ ಹಿಂಸೆ ಇಲ್ಲಿಂದ ಗಾಡಿನ. ಅಲ್ಲಿಂದ ಸೀದಾ ಇವಾಗ ನಮ್ಮ ಚಿತ್ರದುರ್ಗ ಟ್ರಕ್ ಟರ್ಮಿನಲ್ ಹತ್ರ ಬಂದ್ವಿ. ಇಲ್ಲೇ ರೈಟ್ ಸೈಡಲ್ಲಿ ಇದೆ ಗ್ಯಾರೇಜ್ಗಳು. ಪ್ರತಿಯೊಂದು ಗ್ಯಾರೇಜು ಪ್ರತಿಯೊಂದು ಕೆಲಸನೂ ಲಾರಿಗಳ್ದು ಇಲ್ಲಾಗುತ್ತೆ. ರೈಟ್ ಸೈಡಲ್ಲಿ ಇದೆ ನೋಡಿ, ಇದೇನೆ. ಇವಾಗ ಇಲ್ಲಿ ಬಂದು ಇಲ್ಲೇ ಗಾಡಿ ಕೆಲಸ ಮಾಡ್ಸಕ್ ಬಂದಿದ್ದೀವಿ, ಸೀಟ್ ಕೆಲಸನ. ಎರಡೂ ಸೈಡು ಕರ್ಟನ್ಸ್ ಎಲ್ಲ ಬಿಚ್ಕೊಂಡು ಅಣ್ಣ ಹೋಗಿದ್ದಾರೆ ರೆಡಿ ಮಾಡೋಕ್ಕೆ. ಬನ್ನಿ ಅಲ್ಲೋಗಿ ನೋಡೋಣ ಯಾವ ಥರ ರೆಡಿ ಮಾಡ್ತಾರೆ ಅಂತ. ಅದನ್ನ ಇದನ್ನ ಓಪನ್ ಮಾಡಿಬಿಟ್ಟು ಬಿಚ್ಚಿದ್ದಾರೆ ಕರ್ಟನ್ಸ್ನ ಎರಡೂ ಸೈಡನ್ನು. ಅದು ತುಂಬ ಅಂದರೆ ತುಂಬ ಸೌಂಡ್ ಬರೋದು, ಹಾಗಾಗಿನೇ ಬಿಚ್ಚಿದ್ದದನ್ನ. ನೋಡೋಣ ಅಲ್ಲೋಗಿ ರೆಡಿ ಮಾಡ್ತಾ ಇದ್ದಾರೆ, ಬನ್ನಿ. ಅದೇ ಅವ್ರ ಗ್ಯಾರೇಜು. ಇದ್ರಲ್ಲಿ ಬಂದು ನಮ್ಮ ಬ್ಲೇಡ್ಸ್ ಇರುತ್ತೆ, ಹಳೆ ಬ್ಲೇಡ್ಸ್ ಎಲ್ಲ ಅವನ್ನೇ ಹಾಕ್ತಾರೆ. ಅದು ಬಟ್ಟೆ ಮಾತ್ರ ಹೊಸ್ದಾಕ್ತಾರೆ ಅಷ್ಟೇ, ಬ್ಲೇಡ್ಸ್ ಎಲ್ಲ ಹಳವೇ ಯೂಸ್ ಮಾಡ್ತಾರೆ. ಇದು ಬಟ್ಟೆನೆಲ್ಲ ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಕ್ಲೀನಾಗಿ ಹೊಲಿಗೆ ಹಾಕಿ ಎಲ್ಲ ರೆಡಿ ಮಾಡ್ಕೊಡ್ತಾರೆ. ಮೆಹಬೂಬ್ ಅಣ್ಣ ಅಂತ ಇಲ್ಲಿ ನಮ್ಮ ದುರ್ಗದಲ್ಲೇ ಇರ್ತಾರೆ. ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ, ಸೀಟ್ ಕೆಲಸ ಮತ್ತು ಈ ಥರ ಕರ್ಟನ್ಸ್ ಕೆಲಸ ಎಲ್ಲ. ಯಾರನ್ನ ಬೇಕು ಅಂದರೆ ಮಾಡಿಸ್ಕೊಳ್ಳಿ. ಹೊಸ ಕಾರ್ಟನ್ಸ್ ಎಲ್ಲ ಬಂದ್ವು. ಕರ್ಟನ್ ಕರ್ಟನ್ ಕೊಡ್ರಿ ಹೊಸದಾ ನೋಡೋಣ. ಇದು ಸೌಂಡ್ ಬರುತ್ತೋ ಇಲ್ಲೋ ಗೊತ್ತಾಗುತ್ತೆ. ಇದನ್ನ ಹಾಕ್ಸಿದ ಮೇಲೆ ಟೆಸ್ಟ್ ಮಾಡ್ಬೇಕಿನ್ನ. ಇದು ಸೌಂಡ್ ಬರಲ್ಲ ಅಂತೀಯಾ?
ಫಿಟ್ ಮಾಡಿದ್ಮೇಲೆ ಗೊತ್ತಾಗ್ತದೆ.
ಫಿಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಹೇಳೋಕ್ಕಾಗಲ್ಲ. ಇದು ವಾಟರ್ ಪ್ರೂಫ್. ಮತ್ತು ಅದು ಹಳೇದು ಬಂದು ಬಟ್ಟೆ ಇತ್ತು, ಇದು ಒಂಥರ ಪ್ಲಾಸ್ಟಿಕ್ ಥರ ಇದೆ. ನೋಡೋಣ. ಸೈಡ್ ಸ್ಕ್ರೀನ್ ಎಲ್ಲ ನೋಡ್ಬೋದು, ಸಖತ್ ಫಿನಿಶಿಂಗ್ ಆಗಿ ಇವಾಗ ಚೆನ್ನಾಗಿ ಬಂದಿದೆ. ಇವಾಗ ನೋಡಿ ಯಾವುದೇ ಥರದ್ದು ಹೆಂಗೆ ಹೊಡೆದ್ರು ಸೌಂಡ್ ಬರಲ್ಲ, ಫುಲ್ಲು ಫಿಟ್ಟಾಗಿ ಕುಂತಿದೆ ಈಗ. ಈಗ ಸಮಸ್ಯೆ ಎಂಥದ್ದು ಇಲ್ಲ ಇದರಲ್ಲಿ. ಏನಪ್ಪ ಸಮಸ್ಯೆ ಅಂದರೆ ಇವಾಗ ಮಳೆದ ಸಮಸ್ಯೆ. ಇಲ್ಲಿ ಇಲ್ಲಿ ಬಾಡಿ ಬಿಲ್ಡರ್ ಹತ್ರ ಸ್ವಲ್ಪ ಕೆಲಸ ಐತೆ, ಸ್ವಲ್ಪ ರೈಟ್ ಸೈಡ್ದು ಮಡ್ಗಾಡ್ ಹಾಕ್ಸ್ಬೇಕು, ರೈಟ್ ಸೈಡ್ದು ಈ ಸೈಲೆನ್ಸರ್ ಪಕ್ಕದಲ್ಲಿ. ಹಾಗಾಗಿ ವೆಯ್ಟ್ ಮಾಡ್ತಾ ಇದೀವಿ ಮಳೆ ನಿಂತ್ಕೊಂಡ್ಲಿ ಅಂತ. ಮಳೆ ಅಂತೂ ನಿಲ್ತಾನೆ ಇಲ್ಲ ನೋಡಿ. ಅದ್ರ ಜೊತೆ ಇಲ್ಲಿ ಬಂದು ಮಡ್ಗಾಡ್ ರೆಡಿ ಮಾಡಿಸ್ತಾ ಇದೀವಿ. ಟೈರ್ ಹೊಡೆದೋಗಿತ್ತಂತೆ ಲಾಸ್ಟ್ ಟೈಮು. ಹೊಡೆದೋದಾಗ ಈ ಸೈಲೆನ್ಸರ್ದು ಇದೆಲ್ಲ ಪ್ಯಾಕಿಂಗ್ ಎಲ್ಲ ಬೆಂಡಾಗಿ ಇದು ಮಡ್ಗಾಡೆಲ್ಲ ಕಿತ್ತೋಗೈತೆ. ಹಾಗಾಗಿ ಇವಾಗ ಮತ್ತೆ ಅದನ್ನು ನಾವು ರೆಡಿ ಮಾಡಿಸ್ಕೊತಾ ಇದೀವಿ. ಯಾಕಂದರೆ ಕೆಸರೆಲ್ಲ ಸಿಡಿದು ಸೈಲೆನ್ಸರ್ ಒಳಗೆ ಕೆಸರೆಲ್ಲ ಆಗುತ್ತೆ ಅಂತ, ಇದು ಸೇಫ್ಟಿ ಬೇಕು ಅನ್ನೋ ಕಾರಣಕ್ಕೆ ಇದನ್ನ ಕವರ್ ಮಾಡಿಸ್ತಾ ಇದೀವಿ.
ನೋಡಿ, ಇದು ಟೈರು ಒಡೆದೋಗಿರೋ ಫೋರ್ಸಿಗೆ ಇದ್ರದ್ದು ಮಡ್ಗಾರ್ಡ್ ಹೋಗಿ ಅಲ್ಲಿ ಸಿಕ್ಕಂಡೈತೆ ಸೈಲೆನ್ಸರ್ ಒಳಗೆ. ಬಟ್ ಸೈಲೆನ್ಸರ್ ಏನು ಡ್ಯಾಮೇಜ್ ಇಲ್ಲ ಗಾಡಿದು, ಬಟ್ ಇದು ಪ್ಲೇಟ್ ಮಾತ್ರ ಹೋಗಿ ಅಲ್ಲಿ ತಗ್ಲಾಕೊಂಡ್ಬಿಟ್ಟೈತೆ. ಅದನ್ನು ತೆಗ್ದಾಕ್ತಾ ಇದೀವಿ. ನೋಡಿ ಯಾವ ರೇಂಜಿಗೆ ಸಿಕ್ಕಂಡೈತೆ, ಯಾವ ರೇಂಜಿಗೆ ಟೈರ್ ಹೊಡೆದಾಗ ಫೋರ್ಸ್ಗೆ ಹೋಗಿ ಸಿಕ್ಕಂಡೈತೆ ಅಂದರೆ ನೋಡಿ, ಅದು ವೇಸ್ಟ್, ಅದು ವೇಸ್ಟ್ ಕಬ್ಬಣ ಹೋಗಿ ಸಿಕ್ಕೊಂಡಿರೋದು, ಅದು ವೇಸ್ಟ್ ತಗಡು. ತೆಗಿಯೋದೇ ಹಿಂಸೆ, ಭಾಳ ಹಿಂಸೆ ಆಗ್ಬಿಡ್ತದು.
ಇದೊಂದು ಮಡ್ಗಾಡ್ ಬೇಕಿತ್ತು, ಯಾಕಂದರೆ ಇಲ್ಲೆಲ್ಲ ಕೆಸರು ಸಿಡ್ದಾಗ ಸೀದಾ ಹೋಗೋ ಸೈಲೆನ್ಸರ್ ಒಳಗೆ ಸಿಕ್ಕಾಣೋದು ಕೆಸರೆಲ್ಲ. ಹಂಗಾಗಿ ಇದು ನಾವು ಒಂದು ಹಳೇದಲ್ಲೇ ಗ್ಯಾರೇಜಲ್ಲಿ ಇದ್ದಿದ್ದೆ ತಗಡಲ್ಲಿ ಒಂದು ಮಡ್ಗಾಡನ್ನ ರೆಡಿ ಮಾಡಿಸ್ಕೊಂಡಿದ್ದೀವಿ. ಇಷ್ಟೇ ಕೆಲಸ ಗಾಡಿದೆಲ್ಲ ಆಲ್ಮೋಸ್ಟ್ ಅಲ್ಲಿ ಕೆಲಸ ಎಲ್ಲ ಮುಗೀತು. ನೋಡ್ಬೋದು, ಹೈಟೆಕ್ ಕೆಲಸ ಆಯಿತು, ಸೈಡ್ ಬಂಪರ್ ಎಲ್ಲ ಸೇಫ್ಟಿ ಆಯಿತು, ಇದೆಲ್ಲ ಆಯಿತು, ಒಳಗಡೆ ಕರ್ಟನ್ಸ್ದೆಲ್ಲ ಆಯಿತು, ಪ್ರತಿಯೊಂದು ಗಾಡಿ ಕೆಲಸ ಆಯಿತು. ಪಾರ್ಕಿಂಗ್ ಇಲ್ಲ ಅಂತ ಇಲ್ಲಿ ಹಾಕಿದ್ದೀವಿ ಅಷ್ಟೇ, ಆ ಕಡೆ ಇನ್ನೊಂದು ಗಾಡಿ ಐತೆ ಅಂತ. ಇದಿಷ್ಟು ಈ ಗಾಡಿ ಕೆಲಸದ ವ್ಲಾಗ್ ಆಗಿತ್ತು. ನೆಕ್ಸ್ಟು ಏನಪ್ಪ ಪ್ಲಾನಿಂಗು ಅಂದರೆ, ನಾಳೆ ಇದಕ್ಕೆಲ್ಲ ವಾಟರ್ ಸರ್ವಿಸ್ ಮಾಡಿಸಿ ಇದಕ್ಕೆಲ್ಲ ರೆಡ್ ಆಸಿಡ್ ನಾವೇ ಹೊಡೆಯೋಣ ಅಂತ. ಹೆಂಗಿದ್ರು ಕೆಲಸ ಕಾರ್ಯ ಎಲ್ಲ ಫ್ರೀ ಇದ್ದೀವಿ, ಹಂಗಾಗಿ ಪೇಂಟ್ರಿಗೆ ಇನ್ನೇನು ಕೊಡೋದು, ಇದಕ್ಕೆಲ್ಲ ರೆಡ್ ಆಸಿಡ್ ನಾವೇ ಹೊಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಮೇಲೆ ಕಂಬಿಗಳಿಗೆ ಇದಕ್ಕೆ ಹೊಸ್ದಾಗಿ ಏನೇನು ಕಬ್ಬಣ ಹಾಕಿದ್ವೋ ಅದಕ್ಕೆಲ್ಲ ನಾಳೆ ಅದೊಂದು ಕೆಲಸ ಮಾಡೋಣಂತೆ.
ರೆಡ್ ಆಸಿಡು ಮತ್ತು ಟಿನ್ನರ್ ಎಲ್ಲ ನಿನ್ನೆನೇ ತೊಗೊಂಬಂದು ಇಟ್ಟಿದ್ವಿ. ಒಂದು ಬ್ರಷ್ಷು ತೊಗೊಂಬಂದಿದ್ವಿ, ಬ್ರಷಲ್ಲಿ ಹೊಡಿಯೋಣ ಅಂತ. ಬಟ್ ಬ್ರಷಲ್ಲಿ ಸೆಟ್ ಆಗಲ್ಲ, ವೇಸ್ಟಲ್ಲೇ ಹೊಡಿಬೇಕು. ಇದನ್ನ ಮಾಮೂಲಿ ರೆಡ್ ಆಸಿಡ್ನ ಪ್ರೈಮರ್ನ ಈಗ ಗಾಡಿಗೆ ಹೊಡಿಯೋಣಂತೆ. ಬನ್ನಿ ಈಗ ಹೋಗಿ ಕ್ಲೀನಾಗಿ ಪೇಂಟ್ ಒಂದು ಮಾಡಿಬಿಟ್ರೆ ಎಲ್ಲ ಮುಗೀತದ ಕೆಲಸ. ಪೇಂಟ್ ಒಂದು ಮಾಡಿದ್ರೆ ಇನ್ನೇನು ಕೆಲಸ ಉಳ್ಕೊಳಲ್ಲ, ಎಲ್ಲ ಕಂಪ್ಲೀಟ್ ಆಗುತ್ತೆ. ಇನ್ನು ಸಿ ಸಿ ಬಂದಿಲ್ಲ, ಸಿ ಸಿ ಬಂದ ತಕ್ಷಣ ಗಾಡಿ ಇಲ್ಲಿ ವೇಸ್ಟ್ ತೆಗೆಸ್ಕೊಂಡು ಗಾಡಿ ರನ್ ಮಾಡಿದ್ರೆ ಆಗುತ್ತೆ. ಹೆಚ್ಚು ಕಡಿಮೆ ಇನ್ನೂ ಒಂದು ವಾರ ಬೇಕನ್ಸುತ್ತೆ ನನ್ನ ಪ್ರಕಾರ. ಏನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ.
ಮಾಮೂಲಿ ರೆಡ್ ಆಸಿಡ್ ಎಲ್ಲ ತೆಗೆದು ಕ್ಲೀನಾಗಿ ಟಿನ್ನರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ವಿ. ಅದನ್ನು ಸ್ವಲ್ಪ ಹಾಕ್ಬಿಡಪ್ಪ ಇದಕ್ಕೆ, ಇನ್ನು ಸ್ವಲ್ಪ ಉಳಿದಿತ್ತು ಅದನ್ನು ಹಾಕ್ತಾಯಿದ್ದೀವಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆಲ್ಲ ಕ್ಲೀನಾಗಿ ಹೊಡಿಬೇಕು. ಇಲ್ಲಾಂದ್ರೆ ಆಲ್ರೆಡಿ ನೋಡ್ರಿ ಹೆಂಗೆ ತುಕ್ಕಿಡ್ದೈತೆ ಇದು. ಎರಡು ದಿನ ಮಳೆ ಬಂದಿದ್ದಕ್ಕೆ ನಿಲ್ಲಿಸಿ ಹೆಂಗಾಗಿದೆ. ಹಂಗಾಗಿ ಇದು ನೋಡಿದ್ರೆ ಏನೂ ಸಮಸ್ಯೆ ಆಗಲ್ಲ. ಪೇಂಟ್ ಯಾವಾಗ ಬೇಕಾದ್ರೂ ಆಮೇಲೆ ಮಾಡಿಸ್ಕೊಂಬೋದು ನಾವು.
ಪೇಂಟ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ, ನೋಡ್ಬೋದು. ಆಲ್ಮೋಸ್ಟ್ ಆಲ್ ಒಂದು ಸೈಡ್ ಪೂರ್ತಿ ಪ್ರೈಮರ್ ಹೊಡೆದ್ವಿ, ಈ ಕಡೆ ಇನ್ನೇನು ಸ್ಟಾರ್ಟ್ ಮಾಡಬೇಕು. ನಮ್ಮ ಕೈ ನೋಡಿ ಯಾವ ಥರ ಆಗೈತೆ ಅಂತ. ವೇಸ್ಟಲ್ಲಿ ಹತ್ಕೊಂಡು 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 ಸುಮ್ಮನೆ ಹಿಂಗೆ ಎಳ್ಕೊಂಡ್ ಬರ್ತಾ ಇದೀವಿ ಬರೋರು ಅಂತ. ಕ್ಲೀನಾಗೆ ಕುತ್ಕೊಂತ ಐತೆ, ಏನು ಪ್ರಾಬ್ಲಮ್ ಏನಿಲ್ಲ. ಸಾಕು ಇಷ್ಟು ಹೊಡೆದ್ರೆ ನೋಡೋಣ. ಪೇಂಟ್ ಹೊಡೆದ್ರೆ ಇದ್ರ ಮೇಲೆ ಇನ್ನೊಂದು ಕೋಟ್ ಹೊಡೆದ್ರೆ ಆಯಿತು, ಇಲ್ಲಾಂದರೆ ಒಂದು ಕೋಟ್ಗೆ ಸಾಕು ಮಾಡೋಣ ಅಂತೆ. ಪೇಂಟ್ ಉಳಿತತೆ ಮೋಸ್ಟ್ಲಿ. ಇನ್ನೊಂದು ಕಾಲು ಲೀಟ್ರ್ ಖಾಲಿ ಆಗಿಲ್ಲ, ಅಷ್ಟರಲ್ಲೇ ಪೂರ್ತಿ ಒಂದು ಸೈಡ್ ಆಗೋಗೈತೆ ಅವಾಗಲೇ. ಇನ್ನೊಂದು ಸೈಡು ಮತ್ತು ಕೆಳಗಡೆ ಬಂಪರ್ಗಳು ನಮ್ಮ ಹುಡುಗ ಹೊಡಿತಿದ್ದಾರೆ. ಇನ್ನೇನಿದ್ದು ಹೊಡೆದ್ರೆ ಮುಗ್ದೋಯ್ತು. ಆಲ್ಮೋಸ್ಟ್ ಎಲ್ಲ ಮುಗಿಯೋಕೆ ಬಂತು. ಪ್ರೈಮರ್ ಹೊಡೆದಿದ್ದು ನೋಡಿ ಫುಲ್ಲು ಕಂಪ್ಲೀಟ್ ಆಯಿತು. ಇನ್ನೇನು ಇನ್ನೊಂದು ಕೋಟ್ ಹೊಡಿಯೋಣ ಅಂತ, ಪೇಂಟ್ ಭಾಳ ಉಳ್ದೈತೆ, ಹಂಗಾಗಿ ಹೊಡೆಯೋಣ ಇನ್ನೊಂದು ಕೋಟು.
ಹಾಂ,
ಹೊಡಿಬೇಕು. ಅದು ಅಷ್ಟು ಸರಿ ಕಾಣಿಸಲ್ಲ ಅನ್ನೋದು ಒಂದು ಫಸ್ಟ್ ಕೋಟ್ ಸರಿ ಕಾಣಿಸಲ್ಲ.
ಸುಮ್ಮನೆ ಪೇಂಟು ಉಳಿತತೆ. ಹಾಂ ಹಾಂ ಸುಮ್ಮನೆ ಅಂಟ್ಕೊಂಡಂಗಿದೆ ಅಷ್ಟೇ. ಅದಕ್ಕೆ ನೋಡಿ ಲೈಟಾಗಿ ಅಂಟ್ಕೊಂಡಂಗಿದೆ ಅಷ್ಟೇ, ಅಷ್ಟು ಕ್ಲೀನಾಗಿ ಏನು ಕಾಣಲ್ಲ. ಹಂಗಾಗಿ ಇನ್ನೊಂದು ಕೊಟ್ಟು ಹೊಡಿಯೋಣ. ಗಾಡಿನ ಪೂರ್ತಿ ಪ್ರೈಮರ್ ಹೊಡೆದಿದ್ದಾಯ್ತು ನೋಡ್ಬೋದು. ಇದಕ್ಕೆಲ್ಲ ಹೊಸ ಶೀಟ್ ಇದು, ಇದಕ್ಕೆಲ್ಲ ಪ್ರೈಮರ್ ಹೊಡೆದಿದ್ವಿ ನಾವೇನೆ. ಸೈಡ್ ಬಂಪರ್ ನೋಡ್ಬೋದು, ಮತ್ತು ಮೇಲ್ಗಡೆಗೂ ಎಲ್ಲದಕ್ಕೂ ಫುಲ್ ಕಂಪ್ಲೀಟಾಗಿ ಪ್ರೈಮರ್ ಹೊಡೆದಿದ್ದೀವಿ. ಇನ್ನು ಪೇಂಟ್ ಒಂದು ಮಾಡಿಸ್ಬೇಕು, ಪೇಂಟ್ ಸದ್ಯಕ್ಕೆ ಮಾಡಿಸಲ್ಲ, ಗಾಡಿ ಫುಲ್ ಪೇಂಟ್ ರೀಪೇಂಟ್ ಮಾಡಿಸ್ಬೇಕು, ಅವಾಗ ಒಂದೇ ಸರಿ ಮಾಡಿಸೋಣ. ಇವಾಗ ಇದು ಜಂಕ್ ಹಿಡಿಬಾರ್ದು ಅನ್ನೋದು ಒಂದೇ ಒಂದು ರೀಸನ್ಗೆ ನಾವು ಈಗ ಸದ್ಯಕ್ಕೆ ನಾವೇ ಪ್ರೈಮರ್ ತಂದು ಹೊಡೆದಿರೋದು. ಅದು ಇದು ಪ್ರತಿಯೊಂದಕ್ಕೂ ಎಲ್ಲೆಲ್ಲಿ ವೆಲ್ಡಿಂಗ್ ಕೆಲಸ ಮಾಡಿಸಿದ್ವೋ ಎಲ್ಲ ಹೊಡೆದಿದ್ದೀವಿ. ಮತ್ತು ಇಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೀವಿ, ಯಾಕಂದರೆ ಮೇಲಿಂದ ಅದು ಹೊಡೆಯೋಕೆ ಬರಲಿಲ್ಲ, ಕೆಳಗೆ ಹೊಡೆದ್ಬಿಟ್ಟಿದ್ವಿ, ಇದ್ರ ಮೇಲೆ ಹತ್ತು ಹೊಡೆಯೋಕೆ ಬಂದಿಲ್ಲ. ಹಾಗಾಗಿ ಇನ್ನು ಪೇಂಟ್ ಇಲ್ಲೇ ಇಟ್ಟಿದ್ದೀವಿ. ನಾಳೆ ಬಂದ್ಬಿಟ್ಟು ಅದೊಂದು ಸ್ವಲ್ಪ ಫಿನಿಶಿಂಗ್ ಮಾಡಬೇಕು. ಕೆಳಗಡೆ ಎಲ್ಲ ಕಡೆ ಕೆಳಗಡೆ ಹಂಗೆ ಬಿಟ್ಟಿದ್ವಿ ಸ್ವಲ್ಪ ಸ್ವಲ್ಪ, ಮೇಲಿಂದ ತಲೆ ತೂರ್ಸಿ ಹೊಡೆಯೋಕ್ಕಾಗಿಲ್ಲ ಅಂತ ಅದು ಅದೊಂದು ಸ್ವಲ್ಪ ಫಿನಿಶಿಂಗ್ ಮಾಡಬೇಕು. ಅದು ಬಿಟ್ಟರೆ ಇನ್ನೇನಿಲ್ಲ, ಆಲ್ಮೋಸ್ಟ್ ಎಲ್ಲ ಗಾಡಿ ಕೆಲಸ ಮುಗೀತು. ಇವಾಗ ಮತ್ತೆ ಇನ್ನೇನಪ್ಪ ಸಮಾಚಾರ ಅಂದರೆ ಗಾಡಿ ರನ್ ಮಾಡಬೇಕು. ಗಾಡಿ ಯಾವಾಗಪ್ಪ ರನ್ ಮಾಡಬೇಕು ಅಂದರೆ ಸದ್ಯಕ್ಕೆ ಇನ್ನು ಈ ಗಾಡಿದು ಸಿ ಸಿ ಬಂದಿಲ್ಲ. ಅಂದರೆ ಈ ಗಾಡಿ ಮೈಸೂರಲ್ಲಿ ನಾವು ಖರೀದಿ ಮಾಡಿರೋದು, ಅಲ್ಲಿ ಈ ಗಾಡಿ ಮೇಲೆ ಲೋನ್ ಇದ್ದಿದ್ದು ಎಸ್ ಪಿ ಕ್ಯಾನ್ಸಲೇಷನ್ ಮಾಡಿ ಅವರು ಸಿ ಸಿ ಎತ್ತಿ ನಮ್ಮ ದುರ್ಗಾ ಆರ್ ಟಿ ಒ ಕೊಡಬೇಕು. ಮತ್ತು ಇಲ್ಲಿ ಗಾಡಿ ರಿಜಿಸ್ಟ್ರ್ ಮಾಡಿಸ್ಕೊಂಡು ನಾವು ನಮ್ಮ ಹೆಸ್ರಿಗೆ ಮಾಡಿಸ್ಕೊಂಡು ಬಿ ಎಸ್ ಸ್ಟೇಟ್ ಬಂದಮೇಲೆ ಇಲ್ಲಿಂದ ಗಾಡಿ ಓಡಿಸ್ಬೇಕು. ಇದು ಪ್ರೋಸೆಸ್ ತುಂಬ ಲೇಟ್ ಆಗ್ತಾಯಿದೆ. ಯಾಕಂದರೆ ಕರ್ನಾಟಕ ಆರ್ ಟಿ ಒ ಡಿಪಾರ್ಟ್ಮೆಂಟಲ್ಲಿ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಆರ್ ಸಿ ಕಾರ್ಡ್ಗಳು ಸ್ಟಾಕು ಇಲ್ಲ. ಯಾವ ಆರ್ ಟಿ ಒಗೆ ಹೋದರೂ ಅದೇ ಸಮಸ್ಯೆ, ಆರ್ ಟಿ ಒದಲ್ಲಿ ಆರ್ ಸಿ ಕಾರ್ಡ್ಗಳಿಲ್ಲ. ಎಚ್ ಪಿ ಕ್ಯಾನ್ಸಲ್ ಆದಮೇಲೆ ಹೊಸ ಆರ್ ಸಿ ಕಾರ್ಡ್ ಪ್ರಿಂಟ್ ಆಗಿ ಬರುತ್ತೆ ಈ ಗಾಡಿ ಮೇಲೆ ಅಲ್ಲಿ ಮೈಸೂರಲ್ಲಿ. ಅದಾದಮೇಲೆ ಸಿ ಸಿ ಎತ್ತಕ್ಕೆ ಬರೋದು. ಹಂಗಾಗಿ ತುಂಬ ಲೇಟ್ ಆಗ್ತಾಯಿದೆ. ಆ್ಯಕ್ಚುಲಿ ನಾವು ಈ ಗಾಡಿನ ನೋಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಬರೋಕೆ ಹೋಗಿದ್ದು ಬಂದು ಜುಲೈ ಜುಲೈ ತಿಂಗಳಲ್ಲಿ ಎಂಡಿಂಗಲ್ಲಿ ಹೋಗಿದ್ದು, ಹದಿನೇಳನೇ ತಾರೀಕಿನ ಅನಿಸುತ್ತೆ. ಜುಲೈಯಲ್ಲಿ ಗಾಡಿ ವ್ಯಾಪಾರ ಆಗಿದ್ದು. ಜುಲೈ ಆದಮೇಲೆ ಆಗಸ್ಟಲ್ಲಿ, ಆಗಸ್ಟ್ ಐದನೇ ತಾರೀಕು, ಹೋದ ತಿಂಗಳು ಐದನೇ ತಾರೀಕು ಪೇಮೆಂಟ್ ಆಗಿದ್ದು ಗಾಡಿದವ್ರಿಗೆ ಫುಲ್ಲು ಪೇಮೆಂಟ್ ಆಗಿ ಅವ್ರದ್ದು ಎನ್ ಒ ಸಿ ಬಂದು ಸಿ ಸಿ ಎತ್ತಕ್ಕೆ ಆಲ್ರೆಡಿ ಒಂದು ತಿಂಗಳಾಯಿತು. ಕರೆಕ್ಟಾಗಿ ನಾಳೆಗೆ ಒಂದು ತಿಂಗಳಾಗುತ್ತೆ ನಾವು ಪೇಮೆಂಟ್ ಮಾಡಿ. ಒಂದು ತಿಂಗಳಾದ್ರೂ ಇನ್ನು ಎನ್ ಒ ಸಿ ತೆಗೆದು ಸಿ ಸಿ ಎತ್ತು ಕೊಟ್ಟಿಲ್ಲ. ಇದು ನಮಗೆ ತುಂಬ ಸಮಸ್ಯೆ ಆಗೈತೆ. ಇಷ್ಟೊತ್ತಿಗೆ ಗಾಡಿ ರನ್ನಿಂಗ್ ಇರಬೇಕಿತ್ತು. ಅವತ್ತು ವ್ಯಾಪಾರ ಮಾಡೋ ದಿನನೇ ಅವರು ಪಾರ್ಟಿ ಹೇಳಿದರು, ನಮಗೆ ಗಾಡಿ ರನ್ ಮಾಡೋಂಗಿಲ್ಲ ನೀವು ಅಂತ. ಅಂದರೆ ಗಾಡಿ ನಿಮ್ಮ ಹೆಸ್ರಿಗೆ ಟ್ರಾನ್ಸ್ಫರ್ ಆಗೋವರೆಗೂ ಗಾಡಿ ರನ್ ಮಾಡೋಂಗಿಲ್ಲ ನಮ್ಮ ಹೆಸ್ರಾಗಿದ್ದಾಗ ಅಂತ ಹೇಳಿದ್ರು. ಹಂಗಾಗಿ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ, ಹ್ಞೂ ಅಂತ ಒಪ್ಕೊಂಬಂದ್ವಿ. ಬೇಗ ಬೇಗ ಆಗುತ್ತೆ ಅಂತ, ಈ ಥರ ಆಗುತ್ತೆ ಅಂತ ಯಾರೂ ಗೊತ್ತಿರಲಿಲ್ಲ. ಇವಾಗ ನಾವು ಸುಮ್ಮನೆ ಗಾಡಿ ನಿಲ್ಲಿಸಿ ಹೋದ ತಿಂಗಳಿಂದ ಕೌಂಟು ಒಂದು ತಿಂಗಳು ಇ ಎಮ್ ಐ ಕೈಯಿಂದ ಕಟ್ಟಿದ್ದೀವಿ, ಇನ್ನೂ ಗಾಡಿ ರನ್ ಮಾಡ್ತಾ ಇಲ್ಲ. ಈಗ ಮತ್ತೆ ಇನ್ನೊಂದು ಇ ಎಮ್ ಐನೂ ಹತ್ರಕ್ಕೆ ಬಂದಿದೆ ಆವಾಗಲೇ, ಅದು ಕೈಯಿಂದ ಕಟ್ಟಬೇಕಾಗುತ್ತೆ. ಈ ಥರ ಸಮಸ್ಯೆ ಆಗಿದೆ. ಹಂಗಾಗಿ ಒಂದು ಎರಡು ಮೂರು ದಿನ ವ್ಲಾಗ್ಸ್ ಕೂಡ ಬರ್ಬೋದು, ಬರದೇ ಇರ್ಬೋದು, ಹೇಳೋಕ್ಕಾಗಲ್ಲ. ಇದೇ ಲಾಸ್ಟ್ ವ್ಲಾಗ್ ಇರೋದು ನನ್ನ ಹತ್ರ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ. ಇವತ್ತು ಸೆಪ್ಟೆಂಬರ್ ನಾಲ್ಕನೇ ತಾರೀಕು, ಇವತ್ತಿಗೆ ವ್ಲಾಗ್ಸ್ ಎಲ್ಲ ಕಂಪ್ಲೀಟ್ ಆಗ್ತೈತೆ.
ನೋಡೋಣ, ನೆಕ್ಸ್ಟು ಈ ಗಾಡಿ ಎತ್ತವರೆಗಂತೂ ವ್ಲಾಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ಗಾಡಿ ಯಾವ ಫ್ರೀ ಇಲ್ಲ ನಾನು ಹೋಗಕ್ಕೆ ಸದ್ಯಕ್ಕೆ. ಹಂಗಾಗಿ ನೆಕ್ಸ್ಟ್ ಯಾವನ ಗಾಡಿ ಫ್ರೀ ಇದ್ದರೆ ಬೇರೆ ಗಾಡಿಗೆ ಒಂದೆರಡು ಟ್ರಿಪ್ ಹೋಗಿ ಬರ್ತೀನಿ. ಇಲ್ಲ ಅಂದರೆ ಈ ಗಾಡಿ ಎಲ್ಲ ರೆಡಿ ಆದಮೇಲೆ ಇದೇ ಗಾಡೀಲಿ ವ್ಲಾಗ್ ಮಾಡ್ಕೊಂಡು ಈ ಗಾಡಿನ ರನ್ ಮಾಡಿದ್ರೆ ಆಗುತ್ತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಆದಷ್ಟು ಬೇಗ ಮತ್ತೆ ವ್ಲಾಗ್ಸ್ ಮಾಡ್ತೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತವೆ. ಗಾಡಿ ಎತ್ತೋವರೆಗೂ ಸ್ವಲ್ಪ ಸಮಸ್ಯೆ ಅಷ್ಟೇ, ಗಾಡಿ ಎತ್ತಿದ ಮೇಲಂತೂ ಕಂಟಿನ್ಯೂ ಆಗಿ ವ್ಲಾಗ್ಸ್ ಬರ್ತವೆ, ಒಂದು ದಿನನೂ ಮಿಸ್ ಆಗ್ದಂಗೆ. ಇವಾಗೂ ಆದಷ್ಟು ಟ್ರೈ ಮಾಡೋದು ಸೆಪ್ಟೆಂಬರ್ ಒಂದರಿಂದನ ವ್ಲಾಗ್ಸ್ ಹಾಕೋಣ ಅಂತ. ಬಟ್ ಇರೋ ವ್ಲಾಗ್ಸ್ ಹಾಕಿದ್ಮೇಲೆ ಅಷ್ಟೊತ್ತಿಗೆ ಗಾಡಿ ಎತ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು, ಬಟ್ ಗಾಡಿ ಇನ್ನೂ ಎತ್ತಿಲ್ಲ, ಅದೇ ಸಮಸ್ಯೆ. ಓಕೆ, ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.